ವರ್ಷಕ್ಕೆ ಒಮ್ಮೆ ಮಾತ್ರ ಭಕ್ತರಿಗೆ ದರ್ಶನ ನೀಡುವ ಹಾಸನಾಂಬೆ ಜಾತ್ರಾ ಮಹೋತ್ಸವ ಈ ವರ್ಷ ಅದ್ದೂರಿಯಾಗಿ ನೆರವೇರಿದೆ. ಲಕ್ಷಾಂತರ ಭಕ್ತರು ದೇವಿಯ ದರ್ಶನ ಪಡೆದು ಧನ್ಯರಾಗಿದ್ದಾರೆ. ಈ ಬಾರಿಯ ಜಾತ್ರೆ ಭಕ್ತಿ ಭಾವನೆ ಮತ್ತು ಭವ್ಯತೆಯ ಜೊತೆಗೆ ಹೊಸ ಇತಿಹಾಸವನ್ನೇ ನಿರ್ಮಿಸಿದೆ. ಭಕ್ತರಿಂದ ಟಿಕೆಟ್ ಮಾರಾಟ, ಲಾಡು ಪ್ರಸಾದ ವಿತರಣೆ ಹಾಗೂ ಕಾಣಿಕೆಗಳಿಂದಲೇ ದಾಖಲೆ ಆದಾಯ ಸಿಕ್ಕಿದ ಹಾಸನಾಂಬೆ ದೇವಸ್ಥಾನ ಈಗ ಹುಂಡಿ ಎಣಿಕೆಯಲ್ಲಿ ಹೊಸ ಇತಿಹಾಸವನ್ನು ಬರೆದಿದೆ. ಕೇವಲ ಹದಿಮೂರು ದಿನಗಳಲ್ಲಿ ಕೋಟ್ಯಾಂತರ ರೂಪಾಯಿಗಳು ಸಂಗ್ರಹವಾಗಿದ್ದು, ಈ ಬಾರಿ ಹುಂಡಿ ಎಣಿಕೆ ಕಾರ್ಯವನ್ನು ಹಾಸನ ಜಿಲ್ಲಾಧಿಕಾರಿ ಲತಾ ಹಾಗೂ ದೇವಸ್ಥಾನದ ಆಡಳಿತಾಧಿಕಾರಿ ಮಾರುತಿ ಅವರ ಮೇಲ್ವಿಚಾರಣೆಯಲ್ಲಿ ನಡೆಸಲಾಯಿತು. ಹುಂಡಿಯಲ್ಲಿ ಒಟ್ಟು ಮೂರು ಕೋಟಿ ಅರವತ್ತೆಂಟು ಲಕ್ಷ ಹನ್ನೆರಡು ಸಾವಿರ ಇನ್ನೂರ ಎಪ್ಪತ್ತೈದು ರೂಪಾಯಿ ಕಾಣಿಕೆ ಸಂಗ್ರಹವಾಗಿದ್ದು, ಟಿಕೆಟ್, ಪ್ರಸಾದ ಮತ್ತು ಇತರೆ ಆದಾಯ ಸೇರಿ ಒಟ್ಟು ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಹಣ ದೇವಸ್ಥಾನದ ಖಾತೆಗೆ ಸೇರಿದೆ. ಇನ್ನು ಹುಂಡಿಯಲ್ಲಿ ಹಣದ ಜೊತೆಗೆ ಭಕ್ತರು ದೇವಿಗೆ ಕಾಣಿಕೆಯಾಗಿ ಎಪ್ಪತ್ತೈದು ಗ್ರಾಂ ಮುನ್ನೂರು ಮಿಲಿ ಚಿನ್ನ ಹಾಗೂ ಒಂದು ಕೆಜಿ ಐವತ್ತೆಂಟು ಗ್ರಾಂ ನಾನೂರು ಮಿಲಿ ಬೆಳ್ಳಿ ವಸ್ತುಗಳನ್ನು ಅರ್ಪಿಸಿದ್ದಾರೆ. ಇದು ಹಾಸನಾಂಬೆ ಜಾತ್ರಾ ಮಹೋತ್ಸವದ ಇತಿಹಾಸದಲ್ಲೇ ಅತ್ಯಧಿಕ ಆದಾಯವಾಗಿ ದಾಖಲಾಗಿದ್ದು, ದೇಶದ ವಿವಿಧ ಭಾಗಗಳಷ್ಟೇ ಅಲ್ಲ, ವಿದೇಶಗಳಿಂದಲೂ ಭಕ್ತರು ಕಾಣಿಕೆ ಸಲ್ಲಿಸಿರುವುದು ವಿಶಿಷ್ಟವಾಗಿದೆ. ಹುಂಡಿಯಲ್ಲಿ Indonesia, Nepal, Malaysia, U S A, Maldives, Canada, Kuwait, U A E ದೇಶಗಳ ಕರೆನ್ಸಿಗಳು ಸೇರಿ ಒಟ್ಟು ಏಳು ಸಾವಿರದ ಆರುನೂರ ಐವತ್ಮೂರು ವಿದೇಶಿ ಕರೆನ್ಸಿಗಳು ಸಂಗ್ರಹವಾಗಿದೆ. ಜೊತೆಗೆ ಚಲಾವಣೆಯಿಂದ ಹೊರಗುಳಿದ ಹಳೆಯ ಐನೂರು ಮತ್ತು ಎರಡು ಸಾವಿರ ನೋಟುಗಳು ಕಂಡುಬಂದಿವೆ. ಇದೇ ವೇಳೆ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಪ್ರತ್ಯೇಕ ಹುಂಡಿ ಎಣಿಕೆ ಕಾರ್ಯದಲ್ಲಿ ಹದಿನೈದು ಕೋಟಿ ಹದಿನೇಳು ಲಕ್ಷದ ಏಳ್ನೂರ ಎಂಬತ್ತೈದು ರೂಪಾಯಿ ಕಾಣಿಕೆ ಸಂಗ್ರಹವಾಗಿದೆ. ಒಟ್ಟಾರೆ ಈ ಬಾರಿ ಹಾಸನಾಂಬೆ ಜಾತ್ರೆ ವಿಶ್ವದಾದ್ಯಂತ ಖ್ಯಾತಿ ಗಳಿಸಿರುವುದಕ್ಕೆ ಕಾರಣವಾದರೆ ದಾಖಲೆ ಮಟ್ಟದ ಕಾಣಿಕೆ ಸಂಗ್ರಹ ದೇವಿಯ ಪ್ರತಿ ವರ್ಷದ ಪ್ರಭಾವ ಮತ್ತು ಭಕ್ತರ ಅಪಾರ ನಂಬಿಕೆಯ ಸಾಕ್ಷಿಯಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.